ಸಾಕಷ್ಟು ಸಲ ನೈಸರ್ಗಿಕ ಕೃಷಿ ಫೇಲ್ ಆಗಿರೋದು ಏನಕ್ಕೆ ಅಂದರೆ, ತುಂಬ ಜನ ಹಿಂಗೆ ಪಾಠ ಮಾಡೋಕೆ ಬಂದವ್ರು ಏನು ಮಾಡ್ಬಿಡೋದು, ನಿಮ್ಮ ಹತ್ರ ಚಪಾಳೆಗೆ ಇಟ್ಸ್ಕೊಂಬಿಡೋದು, ಆರ ಹಾಕ್ಸ್ಕೊಂಬಿಡೋದು, ಎದ್ದು ಹೊರ್ಟೋಗ್ಬಿಡೋದು. ಜೀವಾಮೃತ ಹಾಕಿ ಮಿರಾಕಲ್ ಕಲ್ಚರ್ ಒಳ್ಳೆ ಬೆಳೆ ಅಂದ್ಬಿಡ್ತಾರೆ. ಅಲ್ಲಿ ಯೂರಿಯಾ ಇದೆಯೋ, ಅಲ್ಲಿ ನೀವು ಹಾಕಿರೋ ಸಗಣಿದು ಉಳ್ಕೆ ಇದೆಯೋ, ಏನಿದೆಯೋ, ಮೊದಲನೇ ಸಲ ಜೀವಾಣುಗಳು ಕೆಲಸ ಮಾಡ್ತವೆ, ಅಡುಗೆ ಚೆನ್ನಾಗಿ ಮಾಡಿ ಮಾಡಿಕೊಟ್ಬಿಡ್ತವೆ, ದಪ್ಪ ಆಗ್ಬಿಟ್ಟ. ಮುಂದಿನ ಸಲಿಗೆ ಅಲ್ಲಿ ಖಾಲಿ, ಏನೂ ಇಲ್ಲ. ಏನಾಯಿತು, ಎಲ್ಲ ತೊಗೊಂಬಿಟ್ಟಿದೆ. ಮುಂದಿನ ಸಲಿಗೆ ಬರೀ ಜೀವಾಮೃತ ಹಾಕಿದಾಗ ಜೀವಾಮೃತ ಕೆಲಸ ಏನು? To prepare, it is not a nutrient supply. ಆಹಾರನ ಉತ್ಪಾದನೆ ಮಾಡಿಕೊಡೋ ಕೆಲಸ ಅದ್ರದ್ದು. ಅಡುಗೆ ಅವ್ರು ಮಾಡೋರು ಅಷ್ಟೇ, ಅವರು ಅಡುಗೆ ಸಾಮಾನಲ್ಲ ಅವರು, ಅರ್ಥ ಆಯ್ತಾ? ಅಡುಗೆ ಸಾಮಗ್ರಿ ಅಲ್ಲ ಅದು. ಸೊ ಹಾಗಾಗಿ ಏನಾಗುತ್ತೆ ಅಂದರೆ, ಅವನ್ನ ಮತ್ತೆ ನೀವು ಮಾಡಿದಾಗ ಏನಾಗುತ್ತೆ, ಬೆಳೆ ಫೇಲ್ ಆಗುತ್ತೆ, ನೈಸರ್ಗಿಕ ಕೃಷಿ ಸರಿ ಇಲ್ಲ ಅಂತ ಬಿಟ್ಬಿಡ್ತೀರ. ಅದಾಗಲ್ಲ. ಭೂಮಿಲಿ ಇಟ್ಕೊಬೇಕು ನಾವು. ತೊಗೊಂಡಿದೆಯಲ್ಲ, ನಾನು ನಿಮ್ಗೆ ಹೇಳಿದೆ ಮೊನ್ನೆ, ಏನು ಹೇಳಿದೆ, ಅಡುಗೆ ಮಾಡ್ಯಾರ ಇವಾಗ ನೋಡ್ರಿ, ನಾವು 100 ಜನಕ್ಕೆ ಮಾಡ್ಯಾರೆ, ಪಾತ್ರೆ ಇದೆ. ಇವರು ಸಾಹೇಬ್ರು ಏನು ಮಾಡ್ಬಿಟ್ರು, ನಾವು ಎಷ್ಟು ಹೇಳಿದ್ರು 300 ಜನಕ್ಕೆ ತರಿಸ್ಬಿಟ್ಟವ್ರೆ, ಆಯಿತಾ? ನಾವು ಈ ಒಂದು 100 ಜನ ಇದನ್ನು ತಿನ್ಬಿಟ್ವಿ. ಅಡುಗೆ ಅವ್ರನ್ನ ಅಡುಗೆ ಮಾಡಿಟ್ರು, ಹೊರ್ಟೋದ್ರು, ಆಯ್ತಾ? ನೀವು ಹೋದ್ರಿ, ಗ್ರಾಚಾರ ನೆಟ್ಗಿಲ್ಲ ಹೇಳಿದ್ವಿ. ಈ ಸಾಹೇಬ್ರು ಏನು ಮಾಡ್ಬಿಟ್ರು, ಅವ್ರ ಕ್ಲಾಸ್ನವ್ರನ್ನ ನೀವು ಊಟ ಮಾಡಿದ್ಮೇಲೆ ಕರ್ಕೊಂಬಂದ್ಬಿಟ್ರು, ಅಲ್ಲಿ ಊಟ ಸಿಗ್ತದೆ ಅಂತ. ಇವಾಗ ಇವ್ರು ಬಂದ್ಬಿಟ್ರು ಇಲ್ಲಿಗೆ. 100 ಜನ ಏನು ಮಾಡಿದ್ದೀರಾ, ಪಾತ್ರೆನ ಖಾಲಿ ಮಾಡಿದ್ದೀರಾ. ಇವರು ಸಾಹೇಬ್ರು ಕರ್ಕೊಂಬಂದ್ಬಿಟ್ರು ಒಂದು 50 ಜನನ. ಇವಾಗ ಅಲ್ಲಿ ಏನಿದೆ, ಊಟ ಇದೆಯಾ? ಆದರೆ ಇವ್ರು ಎಷ್ಟು ಜನಕ್ಕೆ ತಂದಿಟ್ಟವ್ರೆ? ಊಟಕ್ಕಿದೆ, ಊಟ ಮಾಡೋರಿಲ್ಲ, ಅಡುಗೆ ಮಾಡೋರಿಲ್ಲ. ಸೊ ಅಡುಗೆ ಮಾಡೋರಿಲ್ಲ ಅಂತಂದಾಗ ಏನಾಗುತ್ತೆ ಅಂದರೆ, ಅಡುಗೆ ನಾವು ಜೀವಾಮೃತದ ಮೂಲವಾಗಿ ಇದನ್ನು ಖಾಲಿಯಾಗಿದೆ ಅಂದರೆ ಭೂಮಿ ಅಂತರಾಳದಲ್ಲಿ ಅದನ್ನು ತೆಗೆಯೋರ್ಬೇಕು ಮತ್ತು ಮರುಪೂರ್ಣ ಮಾಡಬೇಕು. ಖಾಲಿ ಆಗೋಯ್ತು ಅಂದರೆ ಸುಮ್ಮನೆ ಇದ್ಬಿಟ್ಟು ಬರ್ರಿ ಬರ್ರಿ ಊಟಕ್ಕೆ ಅಂತಾನೆ ಇದ್ರು ಅಂದರೆ ಇವರು ಊರ್ನವ್ರನ್ನೆಲ್ಲ ಕರಿತಾ ಇದ್ರೆ ಅದು ಆ ಗೋಡನು ಖಾಲಿ ಆಗ್ಬಿಟ್ಮೇಲೆ ಏನಾಯಿತು, ಮುಗೀತು, ಯಾರಿಗೂ ಊಟ ಸಿಗಲ್ಲ. ಸೊ ಏನು ಮಾಡಬೇಕು, ಮರುಪೂರ್ಣ ಅವರು ಸ್ಟಾಕ್ ಆಗ್ತಾನೆ ಇರಬೇಕು. ಈ ಸ್ಟಾಕ್ ಹಾಕೋದು ಯಾವ ರೀತಿ ಅಂದರೆ, very simple way is monocot, dicot. ಇವನ್ನ ಹಾಕಿದ್ರೆ ಭೂಮಿಗೆ ಸೇರ್ತವೆ, ನಮ್ಮ ಬೆಳೆಗಳು ಅದ್ಭುತವಾಗಿ ಬರ್ತಾ ಇರ್ತವೆ, ಯಾವುದೂ ಟೆನ್ಷನ್ ತಗೊಳ್ಳಿ. ಯೂರಿಯಾ ಸಪ್ಲೈ ಒಂದೇ ಮಾಡ್ಬೇಕಾಗಿರೋದು ನಾವು, ಮಿಕ್ಕಿದೆಲ್ಲ ಭೂಮಿಲಿದೆ. ಯಾವಾಗ ಈ ಸಗಣಿ ಏನು ಹಾಕಿದ್ದೀವಿ ನಾವು ಭೂಮಿ ಮೇಲೆ ಎರಚ್ತೀವಿ. ನಿಮಗೆ ಒಂದು ಪ್ರಶ್ನೆ ಇದೆ, ಈ ಜೀವಾಮೃತ ಕೊಡೋದು ಹೇಗೆ ಅಂತ. ಯಾಕೆಂದರೆ ಇವ್ನು ನಮ್ಮ ಪಾತ್ಗನಹಳ್ಳಿ ಪಕ್ಕದೂರಿನವನಿಗೆ ಅವಸರ, ಅವ್ನು ನಾಳೆನೇ ಬಂದು ಕೇಳ್ಬೋದು, ಅವ್ನು ಇವತ್ತನ್ನೇ ಅವಸರ ಮಾಡ್ತಾವನೆ, ಇರಲಿ. ಏ ಬೇಜಾರು ಮಕ್ಕ ಮಾಡ್ಕಣ, ಸುಮ್ಮನೆ ಹಂಗೆ ಜಾಲಿ. ಹಾಂ, ಜೀವಾಮೃತ ಕೊಡೋ ರೀತಿಗಳು 4 ಥರ ಇರ್ತದೆ. ಒಂದು, ನೀರು ಹಾಯಿಸೋವಾಗ ನೀರು ಜೊತೆಗೆ ತೆಳ್ಳು ಕೊಡೋದು. ಅದೆಲ್ಲದಕ್ಕಿಂತ ಉತ್ತಮ ಅಂದರೆ ನಾನು ನಿಮ್ಮ ಮೊದಲೇ ಹೇಳ್ದಂಗೆ ಎರ್ಚ್ಕೊಂಡು ಹೋಗ್ಬಿಡೋದು. ತೇವ ಇದ್ದಾಗ ಅಥವಾ ಬೆಳಗ್ಗೆ 6, ಇವಾಗ ಬೇಸಿಗೆಯಲ್ಲಿ ಏನಾಗುತ್ತೆ ಅಂದರೆ ತೇವ ಇರೋಲ್ಲ, ನಾವು ನೀರು ಕೊಟ್ಟಿರೋಲ್ಲ. ಅಂಥ ಸಮಯದಲ್ಲಿ ಬೆಳಗ್ಗೆ ಒಂದು 6 ಗಂಟೆಗೆ ತುಂಬ ಬಿಸಿಯಾಗಿಲ್ದಿರೋ ಸಮಯದಲ್ಲಿ ನಮ್ಮ ಜಮೀನಿಗೆ ಹಿಂಗೆ ಎರ್ಚ್ಕೊಂಡು ಹೋಗ್ಬಿಡೋದು ತೋಟಗಳಲ್ಲಿ.
ಬೆಸ್ಟ್ ಮೆಥಡು ಅದು, ಡಿಸ್ಟ್ರಿಬ್ಯೂಷನ್ ಆದಂಗೆ ಯಾವುದೂ ಆಗಲ್ಲ. ಎರಡನೇದು, ನಮ್ಗೆ ಅದು ಆಗಲ್ಲ, ನಾವು ಹೇಳ್ದಂಗೆ ಸಮಯ ಇಲ್ಲ ಇನ್ನೊಂದಿಲ್ಲ ಅಂದರೆ ನೀರು ಹಾಯಿಸ್ತೀವಿ ಕಾಲುವೆಗಳಲ್ಲಿ. ಅವಾಗ ಏನು ಮಾಡ್ತೀವಿ ಅಂದರೆ, ನೀರು ಮುಖ್ಯ ಕಾಲುವೆ ಎಲ್ಲಿದೆ ಬಂದ್ಬಿಟ್ಟು ನಮ್ಮ ತೋಟದೊಳಗೆ ಬಂದು ಅಥವಾ ಇದಕ್ಕೆ ಸಸಿ ಮಡಿಗಳಿಗೆಲ್ಲ ಹೋಗ್ತಾಯಿದೆ ಅಂದಾಗ, ರಾಗಿ ಮಡಿಗೆ ಇದಕ್ಕೆಲ್ಲ ಹೋಗ್ತಾಯಿದೆ ಅಂದಾಗ ಏನು ಮಾಡ್ತೀರಾ, ಒಂದು ಡ್ರಮ್ಮಲ್ಲಿ ಇಟ್ಬಿಟ್ಟು ಅದನ್ನ ನಿಧಾನಕ್ಕೆ ಈ 1 ಎಕರೆಗೆ ಆಗುವಷ್ಟು ಅದು ಡ್ರಮ್ಮಲ್ಲಿರೋದು 10 kg ಸಗಣಿ ತಾನೇ ಹಾಕಿರೋದು 1 ಎಕರೆಗೆ. ಸೊ 1 ಎಕರೆಗೆ ನಿಮ್ಮ ನೀರು ಕವರ್ ಆಗಬೇಕು, ಅಷ್ಟು ತನಕ ಈ ನಲ್ಲಿ ಅಷ್ಟು ನಿಧಾನಕ್ಕೆ ಬಿಡಬೇಕು. ಸುಯ್ ಅಂತ ಹೋಗ್ತಾ ಇರುತ್ತೆ. ಈ ಡ್ರಮ್ಮು ಅದು 1 ಎಕರೆಗೆ ಆಗೋಕ್ಕೂ ಈ ಒಂದು ಡ್ರಮ್ ಖಾಲಿ ಆಗೋಕ್ಕೂ ಒಂದು ಸ್ವಲ್ಪ ಒಂದು ಇಷ್ಟಾಗಲ ಜಾಗ ಇದೆ ಅಂದರೆ ತಲೆ ಕೆಡಿಸ್ಕೊಂಡ್ರೆ ಹೋಗ್ತವೆ ಮುಂದಕ್ಕೆ. ಸೊ ಅದನ್ನು ಆ ಒಂದು ಪ್ರಮಾಣದಲ್ಲಿ ಬಿಡೋವಂಥದ್ದು ಎರಡನೇದು ಫ್ಲಡ್ಡಿಂಗ್ ಮೆಥಡ್ ಅಂತ ಅಂತಿದ್ದು. ಇದು ಫ್ಲಡ್ಡಿಂಗ್, ನೀರ ಹಾಯ್ಸೋದು. ಮೂರನೇದು ಏನು ಮಾಡ್ತಾರೆ ಅಂದರೆ ಡ್ರಿಪ್ ಮಾಡ್ತಾರೆ. ಡ್ರಿಪ್ಪಲ್ಲಿ ಮಾಡಿದಾಗ ಏನಿದೆ, ವೆಂಚೂರಿ ಅಂತ ಒಂದಿದೆ, ನೀವು ಆ ಡ್ರಮ್ಮಲ್ಲಿ ತಯಾರಿಸಿರ್ತೀರ, ಅದಕ್ಕೆ ವೆಂಚೂರಿ ಅಂತ ಒಂದು ಇದು ಸಿಗುತ್ತೆ, ಅದನ್ನು ಹಾಕ್ಬಿಟ್ರಿ ಅಂದರೆ ಅದು ಈ ಮೇನ್ ಲೈನ್ಗೆ ಸಪ್ಲೈ ಕೊಡುತ್ತೆ. ಇವಾಗ ನೀವು ನೋಡ್ತೀರ, ಇವರು ಕಲ್ಲು ಜಲ್ಲಿ ಎಲ್ಲ ಹಾಕ್ಬಿಟ್ಟು ನಾವು ಸಾಂಪ್ರದಾಯಿಕ ಮೊದಲು ಹೇಗೆ ನೀರನ್ನ ನಾವು ಇದು ಮಾಡ್ತಿದ್ವಲ್ಲ, ಸೋಸ್ತಿದ್ವಲ್ಲ, ದಪ್ಪ ಜಲ್ಲಿ, ಸಣ್ಣ ಜಲ್ಲಿ, ಬೇಬಿ ಜಲ್ಲಿ, ಅದಾದಮೇಲೆ ಬಟಾಣಿ ಜಲ್ಲಿ, ಅದಾದಮೇಲೆ ಮರಳು, ಒಂದು ಬಟ್ಟೆ ಹಾಕ್ಬಿಟ್ಟು ನೀರನ್ನ ಬಿಟ್ಬಿಡ್ತೀವಿ. ಇದನ್ನು ನೀವು ಸೋಸ್ಬೇಕಾದ್ರೆ ಎಸ್ಪೆಷಲಿ ಇದನ್ನು ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ, ನೀವು ಯಾರಿಗಾನ ಹೋಗಿ ಹೇಳ್ಬೋದು ಸೋಸ್ಕೊಂಡು ಮಾಡ್ಬಿಡೋದು ಅಂತ. ಯಾವತ್ತಿನ ದಿವಸ ನೀವು ಸೋಸ್ತಿರಲ್ಲ ಅವತ್ತಿನ ದಿವಸ ತಿರುಗಿಸ್ಬಾರ್ದು ಇದನ್ನು. ನೀವು 7 ದಿವಸದ ತನಕ ದಿನ 3 ಸಲ ತಿರುಗಿಸ್ತಾನೆ ಇರಬೇಕು ಬೆಳಗ್ಗೆ, ಯಾಕೆಂದರೆ ಅದನ್ನು ನಿದ್ದೆ ಮಾಡೋಕೆ ಬಿಡಬಾರ್ದು. ನಮಗೆ ಬೇಕಾದ್ರೆ ಮ್ಯಾಕ್ಸಿಮಮ್ ಕೌಂಟ್ ಆಫ್ ಮೈಕ್ರೋಬ್ಸ್. ನಾವು ಸ್ವಾರ್ಥಿಗಳು, ನಮಗೆ ಹೆಚ್ಚು ಮೈಕ್ರೋಬ್ಸ್ ಬೇಕು. ಅವು ಮಲ್ಗಾಕೆ ಬಿಟ್ಬಿಟ್ಟಂದ್ರೆ ಮಲ್ಕೊಂಬಿಡ್ತವೆ. ಎಬ್ಬರಿಸ್ಬೇಕು, ಹೊಡೆದು ಹೊಡೆದು ಎಬ್ಬರಿಸ್ತಾ ಇದ್ವಿ ಅಂದರೆ ಅವು ಪಾಡಕ್ಕೆ ಕೆಲಸ ಆಗ್ತಾಯಿರ್ತವೆ. Multiplication will be multi billion times ಒಂದು. ಸೊ ನಾವು ಆ ರೀತಿ ಮಾಡ್ಕೊಬೇಕಾಗತ್ತೆ. ನೀವು ಯಾವಾಗ ನೀವು ಈ ರೀತಿ ಸೋಸ್ಕೊಂತೀರಿ ಅಂದಾಗ ಅಥವಾ ವೆಂಚೂರಿ ಇಡ್ತೀರಿ ಅನ್ನೋ ಟೈಮಲ್ಲಿ ಅದನ್ನು ಕದರಬಾರ್ದು. ಕದ್ರದೆಲ್ಲ ಒಳಗಡೆ.